Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಏನು ವಿಷಯ ಅಂತ ಹೇಳಿದರೆ, ಎಂತ ಸಾರು ಮಾಡೋದು? ಮಳೆಗಾಲ ಬಂದರೆ ಒಂಥರ ತಲೆಯಲ್ಲಿ ಇದೇ ಇರ್ತದೆ, ಸಾರು ಎಂತ ಮಾಡೋದು, ಸಾರು ಎಂತ ಮಾಡೋದು. ಯಾಕಂತ ಹೇಳಿದರೆ ಮೀನಿನವ್ರು ಯಾವಾಗ ಬರ್ತಾರೆ ಏನು ಅಂತ ಗೊತ್ತೇ ಆಗೋದಿಲ್ಲ ನಾವು ಒಳಗಡೆ ಇದ್ದಾಗೇನೆ. ಮತ್ತು ಅಲ್ಲದ ಟೈಮಲ್ಲಿ ಆದರೆ ನಮಗೆ ಹೊರಗಡೆ ಎಲ್ಲ ನಾವು ಜಾಸ್ತಿ ನೋಡ್ತಾ ಇರ್ತೇವೆ. ಮಳೆ ಟೈಮಲ್ಲಿ ನಮಗೆ ಹೊರಗಡೆ ನೋಡಲಿಕ್ಕೇನೆ ಹೋಗುದಿಲ್ಲ, ಯಾಕಂತ ಒಳಗೇನೆ ಕೆಲಸ ಇರುತ್ತೆ, ಹೊರಗಡೆ ಅಂತ ಕೆಲಸ ಇರುವುದಿಲ್ಲ. ಸೊ ಹಾಗೆ ಹಾಗೆ ನನಗೆ ಮೀನವ್ರು ಬಂದರೆ ಗೊತ್ತಾಗೋದಿಲ್ಲ, ಹೋದರೆ ಗೊತ್ತಾಗೋದಿಲ್ಲ. ಅದು ಅಲ್ಲದೆ ಮತ್ತೆ ಇಲ್ಲಿ ಮೀನವ್ರು ಬರುವುದು ಕಡಿಮೆ, ಮೀನು ಇರುವುದಿಲ್ಲಲ್ಲ ಈಗ ಮಳೆಗಾಲದಲ್ಲಿ ಜಾಸ್ತಿ. ಸೊ ಹಾಗೆ ಮತ್ತೆ ಅದಕ್ಕೆ ಥಿಂಕ್ ಮಾಡ್ತಾ ಇರುವುದು ಡೈಲಿ, ಎಂತ ಸಾರು ಮಾಡೋದು, ಎಂತ ಸಾರು ಮಾಡೋದು ಅಂತ. ನನಗೆ ಅದು ಹೆಚ್ಚು ಈಗ ಎಲ್ಲದರ ಅದಕ್ಕಿಂತ ಜಾಸ್ತಿ ಅದೇ ಟೆನ್ಷನ್ ಆಗ್ತದೆ, ಸಾರೆಂತ ಮಾಡೋದು ಅಂತ. ಹಾಗೆ ಮತ್ತೆ ನಾನು ಮತ್ತೆ ಸಲ್ಮಾನ್ ಹತ್ರ ಹೇಳಿದೆ, ಎಂತ ಡೈಲಿ ಟೊಮೆಟೊ ಸಾರು, ದಾಲು, ಅದು ಇದು ಅಂತೆಲ್ಲ ಹೇಳಿ, ಚಿಕನ್ ಎಲ್ಲ ಜಾಸ್ತಿ ತಿಂದರೆ ಹೆಲ್ತಿಗೆ ಕೂಡ ಅಷ್ಟು ಇದಲ್ಲ, ಹೀಟ್ ಎಲ್ಲ ಜಾಸ್ತಿ ಆದರೆ ಒಳ್ಳೆದಲ್ಲಲ್ಲ. ಪ್ರೋಟೀನ್ ಹೌದು, ಬಟ್ ಹೀಟ್ ಆಗುತ್ತೆ ಅಲ್ಲ. ಸೊ ಹಾಗೆ ಹಾಗೆ ಗೈಸ್, ಎಂತ ಮಾಡಿದ್ದು, ಇದೆಂತ ಕಾಲಿಫ್ಲವರ್ ಉಂಟಲ್ಲ, ಹೂಕೋಸ್, ಸೊ ಅದನ್ನು ಸಾರು ಮಾಡುವ ಅಂತ ಪ್ಲ್ಯಾನ್ ಮಾಡಿದ್ದು. ಹಾಗಾಗಿ ಇವತ್ತು ಅದರದ್ದು ಸಾರು ಮಾಡುವ ಅಂತ, ತರಕಾರಿ ಸಾರು. ಸೊ ನಾನು ಇದು ಎಂತ ಕಾಯ ಅಂತ ಮಸಾಲೆ ಎಲ್ಲ ರುಬ್ಬಿ ನಾನು ಸಾರೆಲ್ಲ ಮಾಡಲಿಲ್ಲ. ಅಂದರೆ ಗ್ರೈಂಡರೆಲ್ಲ ರೀಸೆಂಟ್ಲಿ ನಾನು ಬೈ ಮಾಡಿದ್ದಲ್ಲ. ಸೊ ನಾನು ಮಿಕ್ಸಿಯಲ್ಲಿ ಖಾಲಿ ಮೆಣಸೆ ರುಬ್ಬಿ ಎಲ್ಲ ಮಸಾಲೆಗೆ ಆಗಲಿ, ಪುಳಿ ಮುಂಚಿ ಮತ್ತು ಚಿಕನ್ ಮಟನ್ ಅದೆಲ್ಲ ಮಾಡುವಾಗೆಲ್ಲ ಇದೆ ಮೆಣಸು ರುಬ್ಬಿ ಎಲ್ಲ ಮಾಡ್ತಾ ಇದ್ದದಲ್ಲ ಮಿಕ್ಸಿಯಲ್ಲಿ. ಬಟ್ ಈ ಮೀನು ಸಾರ್ದಾಗಲಿ ಚಿಕನ್ದಾಗಲಿ ಯಾವುದು ಕೂಡ ನಾನು ಮಸಾಲೆ ಇದು ರುಬ್ಲಿಲ್ಲಲ್ಲ. ಸೊ ಮೀನ್ದು ಕರಿ ಮಾಡಲಿಕ್ಕೆ ಬರ್ತದೆ, ಎಲ್ಲದದ್ದು ಕರಿ ಮಾಡಲಿಕ್ಕೆ ಬರ್ತದೆ, ಬರುವುದಿಲ್ಲ ಅಂತ ಇಲ್ಲ. ಬಟ್ ಮಸಾಲೆ, ಬಟ್ ತರಕಾರಿದು ಕರಿ ಸ್ವಲ್ಪ ನನಗೆ ಹೇಗೆ ಅಂತ ಸ್ವಲ್ಪ ಇದು ಗೊತ್ತಾಗೋದಿಲ್ಲ. ಬಟ್ ನಿನ್ನೆ ಇದು ಸಾರಿ ಇವತ್ತಿದು ಕರಿ ಉಂಟಲ್ಲ, ಮಾಶಾಲ್ಲ, ಕರಿ ಅಂದರೆ ಕರಿ ಒಳ್ಳೆ ಟೇಸ್ಟಿಯಾಗಿತ್ತು, ಖುಷಿ ಆಯಿತು, ಸತ್ಯ ಹೇಳ್ತೇನೆ. ಮತ್ತು ನನ್ನ ಫೇವ್ರೇಟ್ ಅದು, ಖುಷಿ ಆಗೋದು. ನಾನು ಸ್ಕೂಲಲ್ಲಿ ಜಾಸ್ತಿ ತಿಂತಾ ಇದ್ದೆ. ಸ್ಕೂಲಲ್ಲಿ ವೆಜಿಟೇಬಲ್ಸ್ ಹಾಕಿ ಸಾರು ಮಾಡೋದಲ್ಲ, ನಾನು ಆಂಟಿ ಹತ್ರ ಹೇಳುದು, ಅಡುಗೆ ಆಂಟಿ ಹತ್ರ, ನನಗೆ ಅದು ಜಾಸ್ತಿ ಹಾಕಿ ಅಂತೆಲ್ಲ ಹೇಳುದು. ಕಾಲಿಫ್ಲವರ್ ಎಲ್ಲ ಹಾಕಿ ಮಾಡಿದ್ರಲ್ಲ, ನಾನೆಲ್ಲ ವೆಜಿಟೇಬಲ್ಸ್ ತಿಂತಾ ಇದ್ದೆ ಗೈಸ್, ನನಗಿಷ್ಟ. ಹಾಗೆ ಸಾರು ಕೂಡ ತುಂಬ ಒಳ್ಳೆಯಾಗಿತ್ತು, ತನ್ನಿ ಪೋಲೆ ಜೊತೆಗೆ ಒಳ್ಳೆ ಕಾಂಬಿನೇಷನ್, ಒಳ್ಳೆ ಆಗಿತ್ತು. ನಾವೆಲ್ಲರೂ ತಿಂದ್ವಿ. ಮತ್ತು ಸಲ್ಮಾನ್ ಅವ್ರು ಗ್ಯಾಸ್ಟ್ರಿಕ್ ಅಂತೇಳಿ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ, ಬಟ್ ನನಗೆ ಇಷ್ಟ, ನಾನು ಶನ್ಸ್ ಸರಿ ತಿಂದ್ವಿ. ಹಾಗೆ ಈ ನನಗೆ ಸಲ್ಮಾನ್ ಅವ್ರದ್ದು ತುಂಬ ಟೆನ್ಷನ್ ಆಗುತ್ತೆ. ಸಲ್ಮಾನ್ ಅವ್ರದ್ದೊಂದು ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ ಯಾವ ಫುಡ್ ಕೂಡ ಪಾಪ ಮಾಡಿದ್ರೆ ಅವ್ರಿಗೆ ಸರಿ ತಿನ್ಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ತಿನ್ಲಿಕ್ಕೆ ಆಸೆ ಇರುತ್ತೆ, ಬಟ್ ತಿನ್ಲಿಕ್ಕೆ ಆಗೋದಿಲ್ಲ. ಅಂತಕ್ಕಂತ ಹೇಳಿದರೆ ಅವ್ರದ್ದು ಮೊದಲು ಎಂತ ಜಿಮ್ಮು ಡಯಟ್ ಅದು ಇದು ಅಂತ ಹೇಳಿ ಸರಿ ಮೊಟ್ಟೆ ಅದು ಮಣ್ಣು ಮಸಾಲೆ ಎಲ್ಲ ತಿಂದು ಅವ್ರದ್ದು ಇವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಇವಾಗ ಅಂದರೆ ಜಿಮ್ಗೆ ಹೋಗೋದಿಲ್ಲ, ಪ್ಲೇ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅಂದರೆ ಇಲ್ಲಾಂದರೆ ಕ್ರಿಕೆಟಲ್ಲಿ ಆಟ ಆಡ್ಲಿಕ್ಕೆ ಪಾಪ ಹೋಗ್ತಾ ಇದ್ರು, ಇವಾಗ ಹೋಗೋದಿಲ್ಲ. ಇವಾಗ ಅದೇ ಮದುವೆ ಆದಮೇಲೆ ಜವಾಬ್ದಾರಿ ಅಂತ ಬಂದಮೇಲೆ ಮತ್ತೆ ಅವರಿಗೆ ಖಾಲಿ ಅದೇ ದುಡಿಯುವುದು ಅದರದ್ದೇ ತಲೆಯಲ್ಲಿ ಇರ್ತದೆ. ಮತ್ತೆ ಇನ್ಶಾಲ್ಲ ಇನ್ನು ನೆಕ್ಸ್ಟ್ ಇನ್ಶಾಲ್ಲ ಹೋಗ್ಬೋದು.
ಫಸ್ಟಿಗಾದರೆ ಸ್ವಲ್ಪ ನಮಗೆ ಕೂಡ ಫೈನಾನ್ಷಿಯಲ್ ಎಲ್ಲ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ಅವರು ಖಾಲಿ ದುಡಿಯುವುದೇ ನೋಡ್ತಾ ಇದ್ರು. ಬಟ್ ಇವಾಗ ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲಾ, ಸ್ವಲ್ಪ ಅದೇ ಸ್ವಲ್ಪ ಮಟ್ಟಿಗೆ ನಾವು ಅಲ್ಹಮ್ದುಲಿಲ್ಲ ಓಕೆ. ಎಲ್ಲರೂ ಆದಷ್ಟು ಪ್ರೇ ಮಾಡಿ, ಇನ್ನು ಇನ್ಶಾಲ್ಲ ನಮ್ಮ ಕೈಯಿಂದ ನಮಗೆ ಬಡವರಿಗೆ ಹೆಲ್ಪ್ ಆಗಲಿ. ನಾವು ನಮ್ಮ ಒಂದು ಗೊತ್ತಿದೆ ಅಲ್ಲ ಏನು ಕಷ್ಟ ಏನು ಅಂತ ಮನುಷ್ಯರದ್ದು. ಸೊ ಅಂಥವರಿಗೆ ಹೆಲ್ಪ್ ಆಗಲಿ, ಅವರ ಒಂದು ಪ್ರೇಯರ್ ನಮಗೆ ಸಿಗಲಿ ಅಂತೇಳಿ ಅಷ್ಟೇ ನನ್ನ ಮನಸ್ಸಲ್ಲಿರೋದು. ಸೊ ಹಾಗಾಗಿ ಓಕೆ. ಹಾಗೆ ಗೈಸ್, ಇವಾಗ ನಾವು ಹೋಗಿ ಬಿಸಿ ಬಿಸಿ ಕರಿ ಮಾಡುವ, ಹೇಗೆ ಮಾಡುವ ಅಂತ ನೀವು ಕೂಡ ನೋಡಿ. ಈ ನ್ಯೂಲಿ ಮ್ಯಾರಿಡ್ ಆದವರಿಗೆ ಕೆಲವರಿಗೆಲ್ಲ ಗೊತ್ತಿರುವುದಿಲ್ಲ ಅಡುಗೆದ ಬಗ್ಗೆ ಎಲ್ಲ ಹೆಚ್ಚಾಗಿ. ಬಟ್ ಹಾಗೆ ಇರುವಾಗ ಸ್ವಲ್ಪ ಈ ಥರದ್ದೆಲ್ಲ ಮಾಡಿ. ಇನ್ನು ಅದನ್ನು ಕೂಡ ಹೇಳಲಿಕ್ಕೆ ಬರಬೇಡಿ, ನಿನ್ನನ್ನು ನೋಡಿ ಕಲಿಬೇಕಾ ಹಾಗೆ ಹೀಗೆ ಅಂತೇಳಿ. ಇಷ್ಟ ಇದ್ದರೆ ನೋಡಿ ಕಲೀರಿ, ಇಲ್ಲ ಅಂತ ಹೇಳಿದರೆ ಬೇಡ. ಮತ್ತೆ ನಾನು ಫೋರ್ಸ್ ಅಂತ ಮಾಡೋದಿಲ್ಲ. ಸೊ ಹಾಗೆ ಕರಿ ಒಳ್ಳೆ ಟೇಸ್ಟ್ ಆಗಿದೆ, ಸೊ ಅದಕ್ಕೆ share ಮಾಡ್ತಾ ಇದ್ದೆ.
ಗೈಸ್, ಸಲ್ಮಾನ್ ಅವರು ಇದು ತಂದಿದ್ದಾರೆ ಎಂತ ಗೋಬಿ, ಇದರದ್ದು ಇವಾಗ ಕರಿ ಮಾಡುವ. ಕರಿ ಹೇಗೆ ಮಾಡೋದು ಅಂತ ನಾನು ಸಿಂಪಲ್ಲಾಗಿ ನಿಮಗೆ ಹೇಳಿಕೊಡ್ತೇನೆ, ಹಾಗೆ ಮಾಡಿ, ತುಂಬ ಟೇಸ್ಟ್ ಆಗುತ್ತೆ. ಟೇಸ್ಟಾಗಿ ಒಳ್ಳೆ ಕರಿ ಆಗುತ್ತೆ, ಹಬ್ಬಕ್ಕೆಲ್ಲ ತುಂಬಾ ಒಳ್ಳೆ ಆಗುತ್ತೆ. ಹಾಗೆ ಮಾಡೋದು ನನಗೆ ಇಷ್ಟ ಗೈಸ್. ಇದರದ್ದು ಗೋಬಿ ಎಲ್ಲ ಮಾಡಲಿಕ್ಕೆ ತುಂಬಾ ಒಳ್ಳೆ ಆಗ್ತದೆ. ಆದರೆ ಇವಾಗ ಗೋಬಿ ಮಾಡಲಿಕ್ಕೆ ಇಷ್ಟ ಇಲ್ಲ, ಕರಿ ಮಾಡುವ, ಚಂದ ಕರಿ ಮಾಡುವ. ಓಕೆ, ಇದೆಲ್ಲ ಫಸ್ಟ್ ಕಟ್ ಮಾಡಿ ಕ್ಲೀನ್ ಮಾಡಿ ನೀರಲ್ಲಿ ಉಪ್ಪು ಹಾಕಿ ಇಡಬೇಕು ಒಂದು 5 ನಿಮಿಷ. ಆವಾಗ ಚಂದ ಅದರಲ್ಲಿ ಇದ್ದ ಹುಳ ಎಲ್ಲ ಬಿಟ್ಟು ಹೋಗ್ತದೆ.
ಮೀಡಿಯಮ್ ಸೈಜ್ ಆನಿಯನ್ ಮತ್ತು ಒಂದು ಟೊಮೆಟೊ. ಹಾಗೆ ಗೈಸ್, ಮಸಾಲೆ ಹಾಕುವ ಗ್ರೈಂಡರ್ಗೆ ಅರ್ಧ ತೇಂಗೆ ಉಂಟಲ್ಲ ಗ್ರೇಟೆಡ್ ಮಾಡಿ ಹಾಕಿದ್ದು. ಆಮೇಲೆ ಒಂದು 3 ಇಲ್ಲಾಂದರೆ 4 ಒಣಮೆಣಸು, ಆಮೇಲೆ 1 ಚಮಚ ಇದು ಎಂತ ಕೊತ್ತಂಬರಿ ಸೀಡ್ಸ್ ಅಷ್ಟೇ. ಮತ್ತು 2 ಸಣ್ಣ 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 ಎಸಳು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ವಾಟರ್ ಹಾಕಬೇಕು ಅಷ್ಟೇ ಗೈಸ್. ಮತ್ತು ವಾಟರ್ ಬೇಕಾದರೆ ನೋಡಿ ಹಾಕ್ಬೋದು. ಹಾಗೆ ನಾನು ಹೊಸ ಕುಕ್ಕರ್ ತಂದಿದ್ದೆ ಅಲ್ಲ, ಅದರದ್ದು ಇವತ್ತು ಇನಾಗ್ರೇಷನ್. ಸೊ ಗೈಸ್, ಅದು ಕುಕ್ಕರ್ ಓಪನ್ ಮಾಡಿ ಇವಾಗ ಸಾರು ಮಾಡುವ ಅಂತ. ಹಾಗೆ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಬೇಳೆ ಹಾಕಿ, ಬೇಳೆ ಚೆಂದ ವಾಶ್ ಮಾಡಿ ಸ್ವಲ್ಪ ನೀರು, 1 ಗ್ಲಾಸಷ್ಟು ನೀರಿಟ್ಟು ಅದಕ್ಕೆ ಆನಿಯನ್ ಮತ್ತು ಇದು ಹಸಿ ಎಂತ ಸಾರಿ ಈರುಳ್ಳಿ ಹಾಕಬೇಕು. ಹಸಿಮೆಣಸು ಇರಲಿಲ್ಲ ಗೈಸ್, ಹಸಿಮೆಣಸು ಮತ್ತು ಖಾಲಿಯಾಗಿತ್ತು. ಮತ್ತೆ ಎಂತ ಮಾಡೋದು, ಸ್ವಲ್ಪ ಉಪ್ಪಾಕಿ ಕುಕ್ಕರಲ್ಲಿ ವಿಸಿಲ್ ತೆಗಿಬೇಕು. ಒಂದು 4 ವಿಸಿಲ್ ತೆಗಿಬೇಕು. 4 ವಿಸಿಲ್ ತೆಗೆದಾದ ಮೇಲೆ ನೋಡುವ ಹೇಗೆ ಆಗಿದೆ ಅಂತೇಳಿ. ಮತ್ತು ಅದು ಸೈಡಿದು ಸ್ಟಿಕ್ಕರ್ ಉಂಟಲ್ಲ, ಸಲ್ಮಾನ್ ಅವರು ಎಷ್ಟು ತೆಗಿತಾ ತೆಗಿತಾ ಇದ್ದರು, ಅದಕ್ಕೂ ಇದು ಮಾಡ್ತಾ ಅದು ಹೋಗ್ತದೆ ಬಿಸಿ ಆದರೆ. ಆದರೂ ಅವ್ರು ಇದು ಮಾಡಿ ಇದು ಮಾಡಿ ಲಾಸ್ಟ್ ಒಂದು ತೆಗೆದು ಮೊದಲಿಗೆ ಅಂಟಿಸಿದರು. ಹಾಗೆ ಗೈಸ್, ಬೇಳೆ ಮತ್ತು ಆನಿಯನ್ ಟೊಮೆಟೊ ಚಂದ ಬಾಯ್ಲ್ ಆಯಿತು. ಹಾಗೆ ನಾವು ನೀರಲ್ಲಿ ಮುಳುಗಿಸಿಟ್ಟಿದ್ವಲ್ಲ ಕಾಲಿಫ್ಲವರ್ ಉಪ್ಪು ಹಾಕಿ ಅದು ಚೆನ್ನಾಗಿ 2 ಸತಿ ವಾಶ್ ಮಾಡಿ ಆಮೇಲೆ ಈ ಬೇಳೆ ಜೊತೆ ಹಾಕಿ ಮತ್ತೆ ಒಂದು 2 ವಿಸಿಲ್ ತೆಗಿಬೇಕು. ಆವಾಗ ನಮಗೆ ಚೆನ್ನಾಗಿ ಅದು ಬಾಯ್ಲಾಗಿ ಸಿಗುತ್ತೆ ಗಾಯ್ಸು. ಓಕೆ, ಹಾಗೆ ಚೆನ್ನಾಗಿ ಉಂಟಲ್ಲ ಬಾಯ್ಲ್ ಆದಮೇಲೆ ನೋಡುವ. ಅಷ್ಟರ ಒಳಗೆ ನಾವು ತನ್ನಿ ಪೋಲೆಗೆ ಗ್ರೈಂಡ್ ಮಾಡುವ. ಓಕೆ,
ತನ್ನಿ ಪೋಲೆಗೆ ನೈಚೋರು ಉಂಟಲ್ಲ, ಅದು ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಬೇಕು, ಒಳ್ಳೆ ಆಗ್ತದೆ ತನ್ನಿ ಪೋಲೆ. ಓಕೆ, ಆಮೇಲೆ ಗೈಸ್ ನೋಡಿ, ಅದು ಬಾಯ್ಲ್ ಆಯಿತು, ಸಿಟಿ ತೆಗ್ದಾಯಿತು. ಆಮೇಲೆ ನಮ್ಮದು ಮಸಾಲೆ ಕೂಡ ರೆಡಿಯಾಗಿದೆ. ಹಾಗೆ ಮಸಾಲೆ ಕೂಡ ರೆಡಿಯಾಗಿದೆ. ಈಚೆ ಬೇಳೆ ಮತ್ತು ಅದರೊಟ್ಟಿಗೆ ಮಿಕ್ಸ್ ಮಾಡಿ ಪಾತ್ರೆಗೆ ಶಿಫ್ಟ್ ಮಾಡಿದೆ ನಾನು ಕುಕ್ಕರ್ ಇದು ತೆಗೆದು. ಆಮೇಲೆ ಅದು ಮಸಾಲೆ ಹಾಕಿ ಅದಕ್ಕೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ತಿಕ್ನೆಸ್ಸಲ್ಲಿ ಇಡಬೇಕು. ಜಾಸ್ತಿ ದಪ್ಪದಲ್ಲಿ ಇಟ್ಟರೆ ಉಂಟಲ್ಲ, ಮತ್ತೆ ಅದು ಕರಿ ದಪ್ಪ ದಪ್ಪ ಆಗ್ತಾ ಬರ್ತದೆ. ಹಾಗೆ ನಾವು ಫಸ್ಟಿಗೆ ಸ್ವಲ್ಪ ತೆಲ್ಪಾಗಿ ಮಾಡಬೇಕು. ತೆಲ್ಪಂದರೆ ತೆಳ್ಳಗೆ ಮಾಡಬೇಕು, ಅಂದರೆ ಮಸಾಲೆ ಜಾಸ್ತಿ ದಪ್ಪ ಇರಬಾರ್ದು. ನೋಡಿ, ಈ ಥರ ಇರಬೇಕು. ಇದಕ್ಕಿಂತಲೂ ಸ್ವಲ್ಪ ಸಪೂರ ಮಾಡಿದರೂ ಕೂಡ ಮತ್ತೆ ದಪ್ಪ ಆಗ್ತದೆ. ಮತ್ತು ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕಬೇಕು. ಫಸ್ಟಿಗೆ ನಾವು ಬೇಳೆ ಬೇಯಿಸುವಾಗ ಉಪ್ಪು ಹಾಕಿದ್ವಿ, ಅದು ನೋಡಿಕೊಂಡು ಹಾಕಬೇಕು. ಮತ್ತೆ ಆಮೇಲೆ ಚೆನ್ನಾಗಿ ಕುದಿ ಬರಿಸಿ ಮತ್ತು ಸ್ವಲ್ಪ ಮೇಲ್ಗಡೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಆಮೇಲೆ ಕರಿ ರೆಡಿ ಆಯಿತು ಗೈಸ್. ಪೊಗೆ ನೋಡಿ ಎಂಥ ಪೊಗೆ ಬರ್ತದೆ ಅಂತ ಹೇಳಿದರೆ ಘಮ ಘಮ ಸ್ಮೆಲ್, ಹಾಗೆ ಎಷ್ಟು ಟೇಸ್ಟಿ ಆಗುತ್ತೆ ಗೈಸ್ ಇದು. ತುಂಬಾ ಖುಷಿಯಾಗುತ್ತೆ ಇದು, ನನಗೆ ತುಂಬಾ ಇಷ್ಟ ಈ ಥರ ಸಾರು. ನಾನು ಜಾಸ್ತಿ ನನಗೆ ತರಕಾರಿಯಲ್ಲಿ ಸಾರಲ್ಲಿ ಇಷ್ಟ ಅಂದರೆ ಇದೇ, ಬಾಕಿ ಇಷ್ಟನೇ, ಬಟ್ ಇದು ತುಂಬಾ ಖುಷಿಯಾಗುತ್ತೆ. ಹಾಗೆ ತನ್ನಿ ಪೊಲೆ ನೋಡಿ, ತನ್ನಿ ಪೊಲೆ ಸಲ್ಮಾನ್ ಅವ್ರು ಖಾಲಿ 4 ಸಾಕು ಅಂತ ಹೇಳಿದರು, ಹಾಗೆ 4 ಮಾಡಿದ್ದು. ಹಾಗೆ ಸ್ವಲ್ಪ ಕರಿ ಅವರಿಗೆ, ಮತ್ತು ಜಾಸ್ತಿ ಅವ್ರು ತಿನ್ನೋದಿಲ್ಲ, ಅವರಿಗೆ ಪಾಪ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳಿ ಪಾಪ ತಿನ್ನೋದಿಲ್ಲ, ಬೇಡ ಬೇಡ ಅಂತಾರೆ. ಅವರಿಗೆಲ್ಲವೂ ಇಷ್ಟ ಗೈಸ್, ಆದರೆ ಅದೊಂದು ಪ್ರಾಬ್ಲಮ್. ನಾನು ಅದೇ ಹೇಳೋದು, ಅದಕ್ಕೆ ಎಂತಾದರೂ ಒಳ್ಳೆಯದು ಪರ್ಮನೆಂಟ್ ಬರದೇ ಇದ್ದಾಗೆ ಒಂದು ಮದ್ದಿದ್ರೆ ತಿಳಿಸಿ ಗೈಸ್.
ಗೈಸ್, ಫೈನಲಿ ನಮ್ಮದು ಕರಿ ಎಲ್ಲ ಆಯಿತು. ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ಅಲ್ಲಿ ಸಲ್ಮಾನ್ ಅವರು ಶನ್ಜನನ್ನು ಸಮಾಧಾನ ಪಡಿಸ್ತಾ ಇದ್ದಾರೆ. ಅದು ಎಂತ ಮೋರಲ್ ನೀತಿ ಎಂತ ಇದು ಉಂಟಲ್ಲ ಸ್ಟೋರಿ, ಸೊ ಅದು ಅವಳಿಗೆ ಸ್ವಲ್ಪ ಅವ್ರು ನೋಡ್ತಾ ನೋಡ್ತಾ ಅದರಲ್ಲಿ ಗೊಂಬೆದು ಅದರಲ್ಲಿ ಬರ್ತದಲ್ಲ, ಸೊ ಹಾಗೆ ಸ್ವಲ್ಪ ಅವಳದ್ದು ಕೂಡ ತೋರಿಸಿ ಸ್ವಲ್ಪ ಸಮಾಧಾನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಇಲ್ಲಾಂದರೆ ಅವಳು ಇಲ್ಲಿ ಓಡಿ ಬಂದು ಅದೆಲ್ಲ ಪಾತ್ರೆ ಎಲ್ಲ ಅಲ್ಲಿ ನಾನು ನಂದು ಕುಕ್ಕಿಂಗ್ ಇದೆಲ್ಲ ಪಾತ್ರೆ ಇಟ್ಟಿದ್ದೇನೆ, ಅಂದರೆ ಗ್ಲಾಸ್ ಇದೆಲ್ಲ ಬೌಲ್ ಅದು ಇದೆಲ್ಲ, ಸೊ ಅದೆಲ್ಲ ತೆಗಿತಾಳೆ ಅಂತ ಹೇಳಿ. ಅದೇ ಇಲ್ಲ ಅಂತ ಹೇಳಿದ್ರೆ ಅವಳು ಬರ್ತಿದ್ಲು ಇಲ್ಲಿ. ಸೊ ಹಾಗೆ ಗೈಸ್, ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ಫೈನಲ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಹಾಗೆ ಗೈಸ್, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಒಂದು ಲೈಕ್ ಕೊಡಿ. ಮತ್ತು ಗೈಸ್, ಇನ್ಶಾಲ್ಲ ನೀವು ಕೂಡ ನನಗೆ ಕಮೆಂಟಿನ ಮೂಲಕ ತಿಳಿಸಿ ಯಾವ ಯಾವ ವೀಡಿಯೋಸ್ ಮಾಡಬೇಕು, ಏನೆಲ್ಲ ಚೇಂಜ್ ಅಂದರೆ ಚೇಂಜ್ ಅಂದರೆ ನಿಮಗೂ ಕೂಡ ನೋಡಲಿಕ್ಕೆ ಏನೆಲ್ಲ ಇಷ್ಟ ಅಂದರೆ ನನ್ನ ಒಂದು ಚಾನಲಲ್ಲಿ. ಸೊ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಇನ್ಶಾಲ್ಲ ಟ್ರೈ ಮಾಡ್ತೇನೆ. ಮತ್ತು ಯಾರಿಗೂ ಕೂಡ ಹೆದರಿ ಬದುಕುವ ಅವಶ್ಯಕತೆ ಇಲ್ಲ. ನಮ್ಮ ಒಂದು ಲೈಫು, ನಮ್ಮ ಜೀವನ ನಮಗೆ ಒಳ್ಳೆಯದಾದರೆ ಸಾಕು. ಓಕೆ, ಯಾರನ್ನು ಕೂಡ ಹೆದರಿಕೊಂಡು ನಾವು ಮೂಲೆಯಲ್ಲಿ ಕುತ್ಕೊಳ್ಳುವುದು ಇದಿಲ್ಲ. ಯಾಕಂತೇಳಿದರೆ ನಮಗೂ ಕೂಡ ಹಕ್ಕಿದೆ ಜೀವಿಸುವ. ಸೊ ತಪ್ಪು ಸರಿ ಅದು ನಮ್ಮನ್ನು ಕೌಂಟ್ ಮಾಡೋದು ನಮ್ಮ ಅಲ್ಲ ಆಗಿರ್ತಾನೆ, ಅದು ಬಿಟ್ಟು ಮನುಷ್ಯರಿಗೆ ಅದು ಕೆಲಸ ಇಲ್ಲ. ಓಕೆ, ಮತ್ತು ಅದೇ ನಾನು ಹೇಳುದು. ಮತ್ತು ಗೈಸ್, ಅದು ಇವಾಗ ಕೂಡ ನಾನು ನೆನಪು ಮಾಡ್ತಾ ಇದ್ದೇನೆ, ಯೂಟ್ಯೂಬ್ ವಿಷಯದಲ್ಲಿ ಆಗಲಿ, ಮತ್ತು ನಿಮಗೆ ಆ್ಯಡ್ಸೆನ್ಸ್ ಅಕೌಂಟ್, ಮಾನಿಟೈಸೇಷನ್ ಅದರ ಬಗ್ಗೆ ಎಲ್ಲ ನಿಮಗೆ ಅದೇ ನಿಮಗೆ ಕೂಡ ಒಂದು ಅರ್ನ್ ಮಾಡಬೇಕು ಎಂಬ ತಲೆಯಲ್ಲಿ ಇದ್ದರೆ ಅಂತ. ಮತ್ತು ನಿಮಗೆ ನೀವು ಎನಿಸ್ಬೋದು, ಯಾಕೆ ದುಡ್ಡು ಕೊಟ್ಟು ಇದು ಮಾಡಬೇಕು ಅಂತ ಹೇಳಿ, ಸುಮ್ಮನೆ ನಾವೇ ಇದು ಮಾಡ್ತೇವೆ ಅಂತ ನಿಮಗೆ ಅನಿಸ್ಬೋದು. ಆದರೆ ನಾನು ಅಂತ ಹೇಳು, ನೀವು ಯಾವುದೇ ಒಂದು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿದ್ರೇ ಒಂದು ಅದು ಪ್ರತಿಫಲ ಅಂತ ಫಲ ಸಿಗುದು. ಓಕೆ, ಫಲ ಸಿಗ್ತದೆ. ಓಕೆ, ಬಟ್ ಅದೇ ನಾನು ಹೇಳೋದು, ನೀವು ಇವತ್ತು ಇನ್ವೆಸ್ಟ್ ಮಾಡಿದರೆ ನಿಮಗೆ ಒಂದು 2 ವರ್ಷ ತನಕ ನಿಮಗೆ ಒಂದು ಇನ್ಕಮ್ ಕಡಿಮೆ ಬರ್ಬೋದು. 2 ವರ್ಷದ ಮೇಲೆ ನಿಮಗೆ ನೀವು ಎನಿಸದ ರೀತಿಯಲ್ಲಿ ನಿಮಗೆ ಇನ್ಕಮ್ ಸಿಗುತ್ತೆ. ಸೊ ಆವಾಗ ನಿಮಗೆ ನಾನು ಆವಾಗ ಒಳ್ಳೆದಾಯಿತು, ನಾನು ಒಂದು ಸಣ್ಣ ಅಮೌಂಟ್ ಕೊಟ್ಟು ಮಾಡಿಸಿ ನನಗೆ ಇಷ್ಟು ದೊಡ್ಡ ಒಂದು ಸಕ್ಸಸ್ ಸಿಕ್ಕಿತು ಅಂತೇಳಿ ನಿಮಗೆ ಆವಾಗ ನಿಮಗೆ ತಲೆಗೆ ಬರ್ತದೆ. ಬಟ್ ಇವಾಗ ನಾವು ಎಷ್ಟು ಹೇಳಿದ್ರು ನಿಮಗೆ ತಲೆಗೆ ಹೋಗುದಿಲ್ಲ. ಯಾಕಂತ ಹೇಳಿದರೆ ನೀವು ಒಂದು ದಿನ ನನ್ನನ್ನು ನೋಡಿ ಕೂಡ ನಿಮಗೆ ಎಣಿಸ್ಬೋದು, ಈ ನಸೀಮಾ ಆವಾಗ ಹೇಳ್ತಾ ಇದ್ಲು, ಇವಾಗ ಅವಳೇ ನೋಡಿ ಎಷ್ಟು ದೊಡ್ಡ ಒಂದು ಮಟ್ಟದಲ್ಲಿ ನಿಂತಿದ್ದಾಳೆ ಅಂತ ನಿಮಗೆ ಕೂಡ ಅನಿಸ್ಬೋದು. ಇನ್ಶಾಲ್ಲ ನನ್ನ ಒಂದು ಜರ್ನಿ ನಾನು ಇನ್ಶಾಲ್ಲ ಎಲ್ಲವೂ ನಾನು ನಿಮಗೆ ನಾನು ಯೂಟ್ಯೂಬಲ್ಲಿ ಹಾಕ್ತೇನೆ, ನೀವು ಅದನ್ನು ಕೂಡ ನೋಡ್ಬೋದು. ಮತ್ತು ಇನ್ಶಾಲ್ಲ ಆದಷ್ಟು ನೀವು ಕೂಡ ಸಪೋರ್ಟ್ ಮಾಡಿ, ಆದಷ್ಟು ವ್ಯೂಸ್ ಕೊಡಿ. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿ ಸುಮ್ಮನೆ ನೋಡ್ತಾ ಇರಬೇಡಿ. ವೀಡಿಯೋಸ್ ಕೂಡ ಆದಷ್ಟು ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಸುಮ್ಮನೆ ಇದ್ದರೆ ಏನು ಫಾಯ್ದಾ? ನೀವು ವೀಡಿಯೋಸ್ ವಾಚ್ ಮಾಡಿದರೆ ತಾನೇ ಗೊತ್ತಾಗೋದು. ಸೊ ಹಾಗಾಗಿ ನೀವು ವೀಡಿಯೋಸ್ಗೆ ವ್ಯೂಸ್ ಜಾಸ್ತಿ ಕೊಡಿ, ಆದಷ್ಟು ಜನರಿಗೆ share ಮಾಡಿ, ನೀವು ಕೂಡ ಎಂಜಾಯ್ ಮಾಡಿ, ಖುಷಿ ಖುಷಿಯಾಗಿ ಫ್ಯಾಮಿಲಿಯೊಂದಿಗೆಲ್ಲ ನಗು ನಗುತ್ತಾ ಇರಿ ಲೈಫ್ ಲಾಂಗ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Bye bye, take care all.